ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸಮುನಿಯು ಧರ್ಮರಾಜನಿಗೆ ಕ್ಷತ್ರಿಯ ಧರ್ಮದ ಮೇಲ್ಮೆಯನ್ನು ತಿಳಿಸುವುದಕ್ಕಾಗಿ ಅಶ್ಮಜನಕ ಸಂವಾದವನ್ನು ಹೇಳಿದುದು ಎಂಬ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಧರ್ಮರಾಜನು ಬಂಧು ವ್ಯಸನದಿಂದ ಪ್ರಾಣತ್ಯಾಗಕ್ಕೆ ಸಿದ್ಧನಾಗಿರುವುದನ್ನು ನೋಡಿ ಅವನ ದುಃಖ ಸಮಾಧಾನಕ್ಕಾಗಿ ವ್ಯಾಸನು ಹೀಗೆಂದು ಹೇಳುವನು. ಓ ಪುರುಷ ಶ್ರೇಷ್ಠ, ಈ ವಿಷಯದಲ್ಲಿ ಪುರಾತನವಾದ ಅಶ್ಮಗೀತೆ ಎಂಬ ಒಂದು ಸಣ್ಣ ಇತಿಹಾಸವನ್ನು ಉದಾಹರಿಸುವರು. ಅದನ್ನು ತಿಳಿಸುವೆನು ಕೇಳು. ವಿದೇಹರಾಜನಾದ ಜನಕನು ಹಿಂದೊಮ್ಮೆ ಶೋಕಾಕುರನಾಗಿ ಮಹಾಪ್ರಾಜ್ಞನಾದ ಅಶ್ವನೆಂಬ ಬ್ರಾಹ್ಮಣನಲ್ಲಿಗೆ ಹೋಗಿ ತನ್ನ ಸಂದೇಹ ಪರಿಹಾರಕ್ಕಾಗಿ, ಓ ಬ್ರಾಹ್ಮಣೋತ್ತಮ, ಬಂಧುಗಳಾಗಲಿ ಧನವಾಗಲಿ ತನ್ನಲ್ಲಿ ಬಂದು ಸೇರಿದಾಗ ಮತ್ತು ಅವು ಕೈಬಿಟ್ಟು ಹೋದಾಗ ಶ್ರೇಯಃಕಾಂಕ್ಷಿಯಾದ ಮನುಷ್ಯನು ಹೇಗೆ ವರ್ತಿಸಬೇಕು ಅದನ್ನು ತಿಳಿಸಬೇಕು ಎಂದು ಪ್ರಶ್ನೆ ಮಾಡಲು ಅದಕ್ಕೆ ಅಶ್ಮಕನು ಹೀಗೆಂದು ಹೇಳಿದನು. ರಾಜ, ಈ ದೇಹವು ಹುಟ್ಟುವಾಗಲೇ ಸುಖ ದುಃಖಗಳು ಅದನ್ನು ಹಿಂಬಾಲಿಸಿ ಬರುವವು. ಅವು ಹೇಗೂ ತಪ್ಪಿದುದಲ್ಲ. ಅವು ಆಯಾ ಕಾಲಕ್ಕೆ ಮನುಷ್ಯನಲ್ಲಿ ತೋರುತ್ತಿರುವವು. ಅವೆರಡರಲ್ಲಿ ಯಾವುದು ಬಂದರೂ ಅದನ್ನು ಮನಸ್ಸಿಗೆ ಹೆಚ್ಚಾಗಿ ಹತ್ತಿಸಿಕೊಂಡಷ್ಟು ಗಾಳಿಯು ಮೇಘವನ್ನು ಹೇಗೋ ಹಾಗೆ ಅದು ಮನುಷ್ಯನ ವಿವೇಕವನ್ನು ಹಾರಿಸಿಕೊಂಡು ಹೋಗುವುದು. ಒಬ್ಬನು ಸುಖಿಯಾಗಿದ್ದಾಗ ತಾನೇ ಬಹಳ ಮೇಲಾದವನು, ತನಗೆ ಕೋರಿದುದೆಲ್ಲ ಕೈಗೂಡುವುದು, ತಾನು ಸಾಧಾರಣ ಮನುಷ್ಯರಂತಲ್ಲ ಎಂಬಿ ಮೂರು ಬಗೆಯ ಮನೋಭಾವಗಳು ಅವನಲ್ಲಿ ಹುಟ್ಟಿ ಅವನನ್ನು ಉಬ್ಬಿಸಿ ಬಿಡುವವು. ಈ ಹೆಮ್ಮೆಯಿಂದ ಅವನು ಹಿಂದು ಮುಂದನ್ನು ಕಾಣದೆ ಭೋಗಾಸಕ್ತನಾಗಿ ತನ್ನ ತಂದೆ ತಾತಂದಿರು ತನಗಾಗಿ ಕೂಡಿಟ್ಟ ಆಸ್ತಿಯನ್ನೆಲ್ಲ ವೆಚ್ಚ ಮಾಡಿ ದರಿದ್ರನಾಗಿ ಕೊನೆಗೆ ಪರಸ್ವಾಪಹಾರಕ್ಕೂ ಉದ್ದೇಶಿಸುವನು. ಹೀಗೆ ಮೀರಿ ಮೀರಿ ಚೌರ್ಯಾದಿ ಕೃತ್ಯಗಳಿಗೆ ಪ್ರವರ್ತಿಸುವವನನ್ನು ಬೇಡರು ಜಿಂಕೆಗಳನ್ನು ಬಾಣಗಳಿಂದ ಹೊಡೆಯುವಂತೆ ರಾಜನು ಕ್ರೂರವಾಗಿ ದಂಡಿಸುವನು. ಅವನು ಅವರು ಇಂತಹ ರಾಜದಂಡನಾದಿಗಳಿಂದಲೂ ಮತ್ತು ತಮ್ಮ ಅಕೃತ್ಯ ದೋಷಗಳಿಂದಲೂ ಇಪ್ಪತ್ತು ಅಥವಾ ಮೂವತ್ತು ವಯಸ್ಸಿನೊಳಗಾಗಿ ತೀರಿ ಹೋಗುವರೇ ಹೊರತು ಪುರುಷನ ಆಯಸ್ಸು ಇರುವವರೆಗೆ ಎಂದರೆ ನೂರು ವರ್ಷಗಳವರೆಗೆ ಪೂರ್ಣವಾಗಿ ಜೀವಿಸಿರುವುದಿಲ್ಲ. ರಾಜನಾದವನು ತನ್ನ ಸಮಸ್ತ ಪ್ರಜೆಗಳ ನಡವಳಿಕೆಗಳನ್ನು ಆಗಾಗ ಪರಿಶೀಲಿಸುತ್ತಾ ದುರಾಚಾರಿಗಳಿಗೂ ದುಃಖಿತರಿಗೂ ತನ್ನ ವಿವೇಚನೆಯಿಂದ ಪ್ರತೀಕಾರಗಳನ್ನು ನಡೆಸುತ್ತಿರಬೇಕು. ಮನುಷ್ಯನಿಗೆ ಅವನವನ ಚಿತ್ತ ಭ್ರಮೆಯೊಂದು ಅನಿಷ್ಟ ಪ್ರಾಪ್ತಿಯೊಂದು. ಇವೆರಡರಲ್ಲಿ ಯಾವುದೋ ಒಂದು ಅವನ ವ್ಯಸನಕ್ಕೆ ಕಾರಣವೆನಿಸುವುದೇ ಹೊರತು ಅದಕ್ಕೆ ಮೂರನೆಯ ಕಾರಣವೇನೂ ಕಾಣುವುದಿಲ್ಲ. ಹೀಗೆ ಬೇರೆ ಬೇರೆ ವಿಧವಾದ ಆಯಾ ದುಃಖಗಳು, ವಿಷಯ ಸಂಘದಿಂದ ಉಂಟಾಗುವ ದುಃಖಗಳು ಮನುಷ್ಯನನ್ನು ಆಗಾಗ ಪೀಡಿಸುತ್ತಲೇ ಇರುವವು. ಹೀಗಿರತಕ್ಕ ಮನುಷ್ಯನನ್ನು ಜರ ಮರಣಗಳೆಂಬ ಎರಡು ತೋಳಗಳಂತೆ ಹೊಂಚು ಹಾಕಿ ಹಿಡಿದು ತಿಂದು ಬಿಡುವವು. ಅವೆರಡು ಬಲವಂತರೆಂದು ದುರ್ಬಲರೆಂದು ಚಿಕ್ಕವರೆಂದು ದೊಡ್ಡವರೆಂದು ವ್ಯತ್ಯಾಸವಿಲ್ಲದೆ ಎಲ್ಲರನ್ನೂ ಹಿಡಿಯುವವು. ಒಬ್ಬನು ಸಮುದ್ರ ಪರ್ಯಂತವಾದ ಸಮಸ್ತ ಭೂಮಿಯನ್ನಾದರೂ ಜಯಿಸಬಹುದು, ಜರ ಮರಣಗಳನ್ನು ಜಯಿಸತಕ್ಕವನಿಲ್ಲ. ಸುಖವಾಗಲಿ ದುಃಖವಾಗಲಿ ಪ್ರಾಣಿಗಳು ತಮ್ಮ ಮೇಲೆ ಬಿದ್ದುದನ್ನು ಅನುಭವಿಸಲೇಬೇಕು. ಅವು ಇವನನ್ನು ತಾವಾಗಿಯೇ ಬಂದು ಹಿಡಿಯುವವು. ಅದಕ್ಕೆ ಪರಿಹಾರವೇ ಇಲ್ಲ. ಪೂರ್ವ ವಯಸ್ಸಿನಲ್ಲಿಯೋ ಮಧ್ಯ ವಯಸ್ಸಿನಲ್ಲಿಯೋ ಕೊನೆಯ ಪ್ರಾಯದಲ್ಲಿಯೋ ತಾನು ಕೋರಿದ ಅಥವಾ ಕೋರದಿರುವ ವಿಷಯಗಳು ಯಾವುದು ಬಂದರೂ ಅದನ್ನು ತಳ್ಳಿಬಿಡಲು ಸಾಧ್ಯವಿಲ್ಲ. ಅನಿಷ್ಟ ಪ್ರಾಪ್ತಿ, ಇಷ್ಟ ವಿಯೋಗ, ಸಂಪತ್ತು, ಆಪತ್ತು, ಸುಖ ದುಃಖಗಳೆಂಬವೆಲ್ಲ ಅದೃಷ್ಟವನ್ನು ಅನುಸರಿಸಿ ಬರುವವು. ಪ್ರಾಣಿಗಳ ಜನನವು ಮರಣವು ಲಾಭ ನಷ್ಟಗಳು ಎಲ್ಲವೂ ದೈವವಶದಿಂದಲೇ ಏರ್ಪಡುವವು. ರೂಪ, ರಸ, ಗಂಧ, ಸ್ಪರ್ಶಾದಿಗಳು ಸಹಜವಾಗಿ ಉಂಟಾಗುವಂತೆ ಸುಖ ದುಃಖಗಳು ವಿಧಿಯನ್ನು ಅನುಸರಿಸಿಯೇ ಬರುವವು. ಕುಳ್ಳಿರುವುದು, ಮಲಗುವುದು, ನಡೆಯುವುದು, ಏಳುವುದು, ಕುಡಿಯುವುದು, ತಿನ್ನುವುದು ಇವೆಲ್ಲವೂ ಪ್ರಾಣಿಗಳಿಗೆ ಕಾಲಾಧೀನವಾಗಿಯೇ ಬರುವವು. ಇದಕ್ಕೆ ಮನುಷ್ಯ ಪ್ರಯತ್ನವೇನೂ ಇಲ್ಲ. ವೈದ್ಯರು ರೋಗಿಗಳಾಗುವರು, ಬಲಾಢ್ಯರು ದುರ್ಬಲರಾಗುವರು, ಷಂಡರು ಹೆಂಡತಿಯರೊಡನೆ ಕೂಡಿರುವರು. ಇವನ್ನೆಲ್ಲ ನೋಡಿದರೆ ಕಾಲಗತಿಯು ವಿಚಿತ್ರವಾಗಿ ತೋರುತ್ತಿದೆ. ಸತ್ಕುಲದಲ್ಲಿ ಹುಟ್ಟುವುದು, ವೀರ್ಯ, ಆರೋಗ್ಯ, ರೂಪಾದಿ ಸಂಪತ್ತುಗಳು, ಸೌಭಾಗ್ಯ, ಭೋಗಗಳು ಇವೆಲ್ಲವೂ ದೈವದಿಂದಲೇ ಲಭಿಸುವವು. ಬಡವರು ಕೋರದಿದ್ದರೂ ಅವರಿಗೆ ಹಲವು ಮಂದಿ ಮಕ್ಕಳು ಹುಟ್ಟುವರು. ಶ್ರೀಮಂತರು ಮಕ್ಕಳಿಗಾಗಿ ಎಷ್ಟು ಆಸೆಪಟ್ಟರೂ ಅವರಿಗೆ ಪುತ್ರ ಸಂತಾನವೇ ಆಗದು. ದೈವ ವ್ಯಾಪಾರದ ಆಶ್ಚರ್ಯವನ್ನು ನೋಡು. ವ್ಯಾಧಿ, ಬೆಂಕಿ, ನೀರು, ಶಸ್ತ್ರ, ಹಸಿವು, ವಿಷ, ಜ್ವರ, ಆಕಸ್ಮಿಕ ಮರಣ, ಉಚ್ಚ ಸ್ಥಾನದಿಂದ ಕೆಳಕ್ಕೆ ಬೀಳುವುದು ಈ ಮೊದಲಾದ ಆಪತ್ತುಗಳಲ್ಲಿ ಯಾವ ಮನುಷ್ಯನಿಗೆ ಯಾವಾಗ ಯಾವುದು ಮೇಲೆ ಬೀಳುವುದೆಂಬುದನ್ನು ನಿರ್ಣಯಿಸುವುದು ಆ ದೈವವೇ. ಆ ದೈವ ಸಂಕಲ್ಪದಂತೆ ಮನುಷ್ಯನು ಎಳೆದಾಡಲ್ಪಡುವನು. ಲೋಕದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಮೇರೆ ತಪ್ಪದೆ ನಡೆಯತಕ್ಕವನು ಸಿಕ್ಕಿನಲ್ಲಿ ಬೀಳುವನು. ಬೇರೆ ಕೆಲವರು ಮೇರೆ ತಪ್ಪಿ ಹೋದಾಗಲೂ ನಿರಪಾಯವಾಗಿ ಜಯ ಹೊಂದಿ ಬರುವರು. ಒಳ್ಳೆ ಐಶ್ವರ್ಯವಂತನು ಸುಖವಾಗಿ ಬೆಳೆಯುತ್ತಿದ್ದಾಗಲೂ ಎಳೆ ವಯಸ್ಸಿನಲ್ಲಿಯೇ ಸಾಯುವನು. ಎಷ್ಟೋ ಕಷ್ಟದಿಂದ ಹೊಟ್ಟೆ ಹೊರೆಯುವ ದರಿದ್ರನು ತನ್ನ ಮುಪ್ಪನ್ನು ದಾಟಿ ನೂರಾರು ವರ್ಷಗಳವರೆಗೆ ಬದುಕುವನು.
ಕೆಟ್ಟ ಕುಲದಲ್ಲಿ ಹುಟ್ಟಿದವರು ಚಿರಂಜೀವಿಗಳಾಗಿ ಸುಖಿಸುವರು. ಭಾಗ್ಯ ಸಮೃದ್ಧವಾದ ಉತ್ತಮ ಕುಲದಲ್ಲಿ ಹುಟ್ಟಿದವರು ಮಿಡತೆಗಳಂತೆ ಬೇಗನೆ ಸಾಯುವರು. ಐಶ್ವರ್ಯವುಳ್ಳವರಿಗೆ ಊಟ ಮಾಡುವ ಶಕ್ತಿ ಇರದು. ದರಿದ್ರರಿಗಾದರೂ ಕಲ್ಲು ಮರಗಳು ಕೂಡ ಜೀರ್ಣಿಸಿ ಹೋಗುವವು. ಒಬ್ಬನು ಕಾಲ ಪ್ರೇರಿತನಾಗಿ ತಾನು ಕೆಲಸ ಮಾಡುವುದನ್ನು ತಿಳಿಯದೆ ಇದನ್ನು ತಾನೇ ಮಾಡಿದೆನೆಂದು ತಿಳಿಯುವನು. ಮನುಷ್ಯನು ದುರ್ಬುದ್ಧಿಯುಳ್ಳವನಾಗಿ ತನ್ನಲ್ಲಿ ಇರುವುದರಲ್ಲಿ ತೃಪ್ತಿ ಹೊಂದದೆ ತನಗೆ ತೋರಿದ ಪಾಪಕಾರ್ಯಗಳನ್ನೆಲ್ಲ ನಡೆಸುವನು. ಬೇಟೆ, ಜೂಜು, ಪರಸ್ತ್ರೀಯರು, ಪಾನ, ವಿವಾದ ಮೊದಲಾದುವೆಲ್ಲ ವಿದ್ವಾಂಸರಿಗೆ ನಿಂದನೀಯಗಳೇ. ಹೀಗಿರುವಾಗಲೂ ಚೆನ್ನಾಗಿ ಓದಿದವರೂ ಕೂಡ ಕಾಲವಶದಿಂದ ಇಂತಹ ದುರ್ವ್ಯಸನಗಳಲ್ಲಿ ಬೀಳುವುದನ್ನು ನಾವು ನೋಡುವೆವು. ಹೀಗೆ ಮನುಷ್ಯನಿಗೆ ಒದಗಿ ಬರುವ ಇಷ್ಟಾನಿಷ್ಟಗಳೆಲ್ಲವೂ ಕಾಲದಿಂದಲೇ ಉಂಟಾಗುವವು. ಇದಕ್ಕೆ ಬೇರೆ ಕಾರಣವೇ ಕಾಣುವುದಿಲ್ಲ. ವಾಯು, ಅಗ್ನಿ, ಆಕಾಶ, ಸೂರ್ಯ, ಚಂದ್ರ, ಸೂರ್ಯರು, ಹಗಲು, ರಾತ್ರಿ, ನಕ್ಷತ್ರಗಳು, ನದಿಗಳು, ಪರ್ವತಗಳು ಇವನ್ನೆಲ್ಲ ನಿರ್ಮಿಸಬಲ್ಲವನು ಯಾವನು? ಇವನ್ನೆಲ್ಲ ಯಾವನು ಭರಿಸಬಲ್ಲನು? ಎಲ್ಲವೂ ಕಾಲರೂಪಿಯಾದ ಆ ಈಶ್ವರನ ಕಾರ್ಯಗಳೇ. ಶೀತೋಷ್ಣಗಳು ಕಾಲವನ್ನು ಅನುಸರಿಸಿಯೇ ಸುತ್ತಿ ಬರುವವು. ಅದರಂತೆಯೇ ಸುಖ ದುಃಖಗಳು ಕಾಲಾಧೀನಗಳು. ಔಷಧ ಚಿಕಿತ್ಸೆಗಳಾಗಲಿ, ಶಸ್ತ್ರಚಿಕಿತ್ಸೆಗಳಾಗಲಿ, ಜಪ ಹೋಮಾದಿಗಳಾಗಲಿ ಮನುಷ್ಯನ ಮುಪ್ಪನ್ನು ಸಾವನ್ನು ತಪ್ಪಿಸಲಾರವು. ಸಮುದ್ರದಲ್ಲಿ ಅಲೆಗಳಿಂದ ಹೊಡೆದುಕೊಂಡು ಬಂದ ಮರಗಳು ಒಮ್ಮೊಮ್ಮೆ ಒಂದಾಗಿ ಸೇರುವಂತೆಯೂ ಆಮೇಲೆ ಅಗಲಿ ಹೋಗುವಂತೆಯೂ ಪ್ರಾಣಿಗಳಲ್ಲಿ ಒಮ್ಮೊಮ್ಮೆ ಸೇರುವಿಕೆಯು ಅಗಲಿಕೆಯೂ ಉಂಟಾಗುವವು. ಇಂಪಾದ ಗೀತವಾದ್ಯಗಳ ನಡುವೆ ಸುಂದರ ಸ್ತ್ರೀಯರಿಂದ ಉಪಚರಿಸಲ್ಪಡುವ ಭಾಗ್ಯವಂತರಲ್ಲಿಯೂ ದಿಕ್ಕಿಲ್ಲದೆ ಮತ್ತೊಬ್ಬರ ಪಿಂಡಕ್ಕಾಗಿ ಕಾದು ಹೊಟ್ಟೆ ಹೊರೆಯುವ ಬಡವರಲ್ಲಿಯೂ ಕಾಲವೆಂಬುದು ಒಂದೇ ವಿಧವಾಗಿ ವರ್ತಿಸಿ ವರ್ತಿಸುತ್ತಿರುವುದು. ಲೋಕದ ಸಂಸಾರದಲ್ಲಿ ಇದುವರೆಗೆ ಸಾವಿರಾರು ಮಂದಿ ತಂದೆ ತಾಯಿಯರು, ಹೆಂಡಿರು, ಮಕ್ಕಳು ಅನ್ಯೋನ್ಯ ಸಂಬಂಧಿಗಳಾಗಿ ಬಾಂಧವ್ಯವನ್ನು ಕೊಂಡಾಡುವರು. ವಾಸ್ತವದಲ್ಲಿ ಅವರು ಯಾರೋ ನಾವು ಯಾರೋ ತಿಳಿಯದು. ಮನುಷ್ಯನಿಗೆ ಯಾರೂ ಸ್ವಂತವಲ್ಲ, ಅವನು ಬೇರೆ ಯಾರಿಗೂ ಸ್ವಂತವಲ್ಲ. ಹೀಗೆ ಬಾಂಧವ್ಯವೆಂಬ ನೆವದಿಂದ ಒಂದಾಗಿ ಸೇರುವುದು ದಾರಿಯ ಸತ್ರಗಳಲ್ಲಿಯೂ ಅರವಟ್ಟಿಗೆಗಳಲ್ಲಿಯೂ ಸೇರುವ ಕೂಡುವಿಕೆಯಂತೆಯೇ ಹೊರತು ಬೇರೆಯಲ್ಲ. ಆದುದರಿಂದ ಮನುಷ್ಯನು ನಾನು ಎಲ್ಲಿರುವೆನು, ಎಲ್ಲಿಗೆ ಹೋಗುವೆನು, ನಾನು ಯಾವನು, ಇಲ್ಲಿಗೆ ಬಂದುದೇಕೆ, ನಾನು ಯಾರನ್ನು ಕುರಿತು ಯಾವುದಕ್ಕಾಗಿ ಶೋಕಿಸಬೇಕು ಎಂಬುದನ್ನೆಲ್ಲ ಆಲೋಚಿಸಿ ಮನಸ್ಸನ್ನು ಸ್ಥಿರಗೊಳಿಸಬೇಕು. ಸಂಸಾರವೆಂಬುದು ಚಕ್ರದಂತೆ ತಿರುಗುತ್ತಿರುವುದು. ಇದರಲ್ಲಿ ತಂದೆ, ತಾಯಿ, ಹೆಂಡತಿ, ಸ್ನೇಹಿತರು, ಒಡಹುಟ್ಟಿದವರು ಎಂಬಿ ಇಷ್ಟ ಸಂಬಂಧಗಳೆಲ್ಲ ದಾರಿಯಲ್ಲಿ ಪ್ರಯಾಣ ಮಾಡುವವರ ಕೂಡಿಕೆಯಂತೆಯೇ. ಆದುದರಿಂದ ಬಂಧು ಮರಣಕ್ಕಾಗಿ ದುಃಖಿಸಬಾರದು. ಪರಲೋಕವೆಂಬುದು ಕಣ್ಣೆದಿರಿಗೆ ಕಾಣತಕ್ಕುದಲ್ಲ. ಅಂತಹ ಪರಲೋಕ ಸುಖಕ್ಕೆ ಆಸೆ ಪಡುವವರು ಶಾಸ್ತ್ರ ಮರ್ಯಾದೆಯನ್ನು ಮೀರದೆ ಅದರಲ್ಲಿ ನಂಬಿಕೆಯನ್ನಿಡಬೇಕೆಂದು ವಿದ್ವಾಂಸರು ಹೇಳುವರು.
ತಿಳುವಳಿಕೆಯುಳ್ಳವನು ಈ ಲೋಕದಲ್ಲಿ ಕರ್ಮಗಳನ್ನು ಮಾಡಿ ಪಿತೃಗಳನ್ನು ದೇವತೆಗಳನ್ನು ಸಂತೋಷಗೊಳಿಸಬೇಕು. ಧರ್ಮ ಕಾರ್ಯಗಳನ್ನು ಯಾಗಗಳನ್ನು ವಿದ್ಯುಕ್ತವಾಗಿ ನಡೆಸಬೇಕು. ಜರ ಮರಣಗಳೆಂಬ ದೊಡ್ಡ ಮೊಸಳೆಗಳಿಂದ ಭಯಂಕರವಾಗಿ ಬಹಳ ಅಗಾಧವಾದ ಕಾಲ ಸಮುದ್ರದಲ್ಲಿ ಈ ಲೋಕವೆಲ್ಲ ಮುಳುಗಿ ತೇಲುತ್ತಿದೆ ಎಂಬುದನ್ನು ಯಾವನೂ ತಿಳಿಯುವುದಿಲ್ಲ. ಆಯುರ್ವೇದ ಪಾರಂಗತರಾದ ವೈದ್ಯರಲ್ಲಿ ಕೂಡ ಅನೇಕರು ಕುಟುಂಬ ಸಹಿತವಾಗಿ ತಾವು ನಿತ್ಯ ರೋಗದಲ್ಲಿ ಕಷ್ಟಪಡುತ್ತಿರುವುದನ್ನು ನಾವು ನೋಡುವೆವು. ಅವರು ಹಲವು ಬಗೆಯ ಕಷಾಯಗಳನ್ನು ತೈಲಗಳನ್ನು ಸೇವಿಸಿಯೂ ಸಮುದ್ರವು ತನ್ನ ಮೇರೆಯನ್ನು ಮೀರದಂತೆ ಮೃತ್ಯುವನ್ನು ದಾಟಲಾರರು. ಅನೇಕ ರಸಾಯನ ಕ್ರಮಗಳನ್ನೆಲ್ಲ ತಿಳಿದು ಆ ಮಹೌಷಧಿಗಳೆನ್ನುವನ್ನು ಆ ಮಹೌಷಧಿಗಳನ್ನು ಉಪಯೋಗಿಸಿದರು ಅವರು ತಮ್ಮ ಮುಪ್ಪನ್ನು ತಪ್ಪಿಸಿಕೊಳ್ಳಲಾರದೆ ಜರೆಯಿಂದ ಶಕ್ತಿಗುಂದುವರು. ಅದರಂತೆಯೇ ಅಧ್ಯಯನ, ತಪಸ್ಸು, ಯಜ್ಞ, ದಾನ ಮೊದಲಾದವುಗಳನ್ನು ನಡೆಸಿದ ಮಹಾತ್ಮರಾದರು ಮರಣಗಳನ್ನು ದಾಟಿದವರಲ್ಲ. ದಿನಗಳು, ಮಾಸಗಳು, ವರ್ಷಗಳು ಇವೊಂದು ಕ್ಷಣ ಮಾತ್ರವೂ ನಿಲ್ಲತಕ್ಕವುಗಳಲ್ಲ. ಒಮ್ಮೆ ಹುಟ್ಟಿದ ಪ್ರಾಣಿಗಳಿಗೆ ತಿರುಗಿ ಅದೇ ವಿಧವಾದ ಸೇರುವಿಕೆಯು ಉಂಟಾಗುವ ಸಂಭವವಿಲ್ಲ. ಕಳೆದು ಹೋದ ದಿನ, ಮಾಸ, ಸಂವತ್ಸರಗಳು ಯಾರಿಗೂ ಹಿಂತಿರುಗಿ ಬರುವುದಿಲ್ಲ. ಹೀಗೆ ಮನುಷ್ಯನು ಸಂಸಾರ ಮಾರ್ಗದಲ್ಲಿ ಅಸ್ಥಿರವಾದ ಪ್ರವಾಹ ವೇಗದಿಂದ ಹೊಡೆದುಕೊಂಡು ಬಂದ ವಸ್ತುಗಳಂತೆ ಕಾಲವಶದಿಂದ ಒಂದಾಗಿ ಕಲೆಯುವನು. ಎಲ್ಲ ಪ್ರಾಣಿಗಳು ಇದರಲ್ಲಿಯೇ ನಡೆಯುವವು. ದೇಹವು ಜೀವವನ್ನು ಬಿಟ್ಟು, ಜೀವನು ದೇಹವನ್ನು ಬಿಟ್ಟು ಹೇಗೋ ಒಂದನ್ನೊಂದು ಅಗಲುವವು. ಈ ನಡುವೆ ಸೇರತಕ್ಕ ಹೆಂಡಿರು ಮಕ್ಕಳೆಂಬ ಕೂಡಾಟವೆಲ್ಲ ಪ್ರಯಾಣಿಕರ ಕೂಡಾಟದಂತೆಯೇ. ಶಾಶ್ವತವಾದ ಕೂಡಾಟವು ಯಾವಾಗಲೂ ಯಾರೊಡನೆಯೂ ಲಭಿಸಲಾರದು. ಅಂತಹ ಸ್ಥಿರವಾದ ಸೇರುವೆಯು ತನಗೆ ತನ್ನ ಶರೀರದೊಡನೆಯೇ ಇಲ್ಲವೆಂದ ಮೇಲೆ ಇನ್ನು ಇತರರೊಡನೆ ಹೇಳುವುದೇನು? ರಾಜೇಂದ್ರ, ಈಗ ನಿನ್ನ ತಂದೆಯಲ್ಲಿರುವನು, ನಿನ್ನ ತಾತನೆಲ್ಲಿರುವನು? ಇನ್ನು ನೀನು ಅವರನ್ನು ತಿರುಗಿ ನೋಡಲಾರೆ, ಅವರು ನಿನ್ನನ್ನು ನೋಡಲಾರರು. ಸ್ವರ್ಗ ನರಕಗಳನ್ನು ಕಣ್ಣಿಂದ ನೋಡಿದವರಾರೂ ಇಲ್ಲ. ಲೋಕಕ್ಕೆಲ್ಲ ವೇದವೇ ಕಣ್ಣು, ಲೋಕಕ್ಕೆಲ್ಲ ವೇದವೇ ಕಣ್ಣು. ವೇದವೆಂಬ ಆ ಕಣ್ಣು ತೋರಿಸಿದ ಹಾಗೆ ನೀನು ನಡೆಯಬೇಕು. ಭೂಮಿಯಲ್ಲಿ ಹುಟ್ಟಿದ ಮೇಲೆ ಒಬ್ಬನು ತನ್ನ ಪಿತೃಗಳ, ದೇವತೆಗಳ ಮತ್ತು ಮನುಷ್ಯರ ಋಣವನ್ನು ತೀರಿಸಿಕೊಳ್ಳಬೇಕು. ಅದಕ್ಕಾಗಿ ಬ್ರಹ್ಮಚರ್ಯವನ್ನು ಆಚರಿಸಿ ಮಕ್ಕಳನ್ನು ಪಡೆದು ಯಾಗಗಳನ್ನು ನಡೆಸಬೇಕು. ಮೊದಲು ಬ್ರಹ್ಮಚಾರಿಯಾಗಿದ್ದು ಭಿಕ್ಷೆ ಮೊದಲಾದ ಆಶ್ರಮ ಧರ್ಮಗಳನ್ನು ನಡೆಸಿದ ಮೇಲೆ ಗೃಹಸ್ಥನಾಗಿ ಯಾಗಗಳನ್ನು ನಡೆಸಿ ಸಂತಾನವನ್ನು ಪಡೆದು ಇಹ ಪರಗಳೆರಡನ್ನು ಅನುಭವಿಸುವುದಕ್ಕಾಗಿ ಪರಮಾತ್ಮನನ್ನು ಆರಾಧಿಸಬೇಕು. ತನಗೆ ವಿಹಿತವಾದ ದ್ರವ್ಯಗಳನ್ನು ಮಾತ್ರ ಸಂಗ್ರಹಿಸುತ್ತಾ ಸ್ವಧರ್ಮವನ್ನು ಹಿಡಿದು ರಾಜ್ಯವನ್ನು ವೃದ್ಧಿಗೊಳಿಸುವ ರಾಜನ ಕೀರ್ತಿಯು ಪ್ರಪಂಚವನ್ನೆಲ್ಲ ವ್ಯಾಪಿಸುವುದು ಎಂದನು.
ಧರ್ಮರಾಜ, ಹೀಗೆ ಅಶ್ಮನು ಹೇಳಿದ ಹಿತವಾಕ್ಯಗಳನ್ನು ಕೇಳಿದ ಮೇಲೆ ಜನಕನು ಬುದ್ಧಿಯಲ್ಲಿ ತಿಳಿವನ್ನು ಹೊಂದಿ ಮನಸ್ಸಿನಲ್ಲಿದ್ದ ದುಃಖವನ್ನು ಬಿಟ್ಟು ಆ ಬ್ರಾಹ್ಮಣನ ಅನುಜ್ಞೆಯನ್ನು ಪಡೆದು ತನ್ನ ಮನೆಗೆ ಹೋದನು. ಅದರಂತೆ ನೀನು ಈಗ ನಿನ್ನ ದುಃಖವನ್ನು ಬಿಟ್ಟು ಸಂತೋಷದಿಂದಿರು. ಕ್ಷತ್ರಿಯ ಧರ್ಮದಿಂದ ಕ್ಷತ್ರಿಯ ಧರ್ಮದಿಂದ ಸಾಧಿಸಿದ ಭೂಮಿಯನ್ನು ನಿರಾಕರಿಸದೆ ಧರ್ಮದಿಂದ ಪರಿಪಾಲಿಸು ಎಂದನು. ಇದು ಇಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.